RSS ಮುಖ್ಯಸ್ಥರಿಗೆ ಮೋದಿ ವಿರುದ್ಧವೇ ಲೆಟರ್ ಬಾಂಬ್ ಈಗ ಸಿಡಿಸಿಬಿಟ್ಟಿದ್ದಾರೆ. ಮೋದಿಯ ವಿರುದ್ಧ ಮೋಹನ್ ಭಾಗವತ್ಗೆ ಪತ್ರವನ್ನ ಬರೆದಿದ್ದಾರೆ Arvind Kejriwal. Mohan Bhagwat ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥರು. ಮೋಹನ್ ಭಾಗವತ್ಗೆ Arvind Kejriwal ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಬಿಜೆಪಿ ಏನೇ ತಪ್ಪು ಮಾಡಿದ್ರು ಕೂಡ RSS ಅದನ್ನ ಬೆಂಬಲಿಸುತ್ತಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಏನೋ ಬಿಜೆಪಿಯ ನಾಯಕರು ಬಹಿರಂಗವಾಗಿ ಹಣವನ್ನ ಹಂಚುತ್ತಿದ್ದಾರೆ, ಹಾಗಾದ್ರೆ ಮತ ಖರೀದಿಗೆ RSS ಬೆಂಬಲ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಮತಪಟ್ಟಿಯಿಂದ ದಲಿತರ ಹೆಸರನ್ನ ದೊಡ್ಡ ಮಟ್ಟದಲ್ಲಿ ಕೈಬಿಡಲಾಗ್ತಿದೆ, ಇದು ಪ್ರಜಾಪ್ರಭುತ್ವಕ್ಕೆ ಸರಿ ಎಂದು RSS ಭಾವಿಸ್ತಾ ಇದೆಯಾ ಅನ್ನೋದಾ ಕೇಳಿದ್ದಾರೆ. ಬಿಜೆಪಿ ಪ್ರಜಾಪ್ರಭುತ್ವವನ್ನ ದುರ್ಬಲಗೊಳಿಸುತ್ತಿದೆ ಎಂದು RSS ಭಾವಿಸೋದಿಲ್ವಾ ಅಂತ ಕೇಳಿದ್ದಾರೆ. ಮೋಹನ್ ಭಾಗವತ್ಗೆ ನೇರವಾಗಿ ಪ್ರಶ್ನೆಯನ್ನ ಕೇಳಿದ್ದಾರೆ Arvind Kejriwal. ರಾಷ್ಟ್ರ ರಾಜಧಾನಿಯಲ್ಲಿ ವಿಧಾನಸಭಾ ಚುನಾವಣೆ ಸಮೀಪ ಆಗ್ತಿದ್ದಂತೆ ಇನ್ನು ರಾಜಕೀಯದ ಬಿಸಿ ರಾಷ್ಟ್ರ ರಾಜಧಾನಿಯಲ್ಲಿ ಏರ್ತಾನೆ ಇದೆ. ದೆಹಲಿಯ ಮಾಜಿ ಮುಖ್ಯಮಂತ್ರಿ ಇನ್ನು ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕ Arvind Kejriwal ಅವರು ಈಗ RSS ಮುಖ್ಯಸ್ಥ ಆಗಿರುವಂತಹ mohan bhagwat ಅವರಿಗೆ ಪತ್ರದ ಮೂಲಕವಾಗಿಯೇ ಬಿಜೆಪಿಗೆ ಸಂಬಂಧಿಸಿದಂತಹ ಹಲವು ಪ್ರಶ್ನೆಗಳನ್ನ ಈಗ ಕೇಳಿಬಿಟ್ಟಿದ್ದಾರೆ. Kejriwal ಅವರು ತಮ್ಮ ಪತ್ರದ ಮೂಲಕ ಹಲವು ಪ್ರಶ್ನೆಗಳನ್ನ ಇಟ್ಟಿದ್ದಾರೆ RSS ಮುಖ್ಯಸ್ಥರ ಮುಂದೆ. ಬಿಜೆಪಿ ಏನೇ ತಪ್ಪು ಮಾಡಿದ್ರೂ ಕೂಡ RSS ಇದಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇದೆಯೇ ಅನ್ನೋದಾಗಿ ಕೇಳಿದ್ದಾರೆ. ಒಂದು ಕಡೆಯಲ್ಲಿ ಬಿಜೆಪಿಯ ನಾಯಕರು ಬಹಿರಂಗವಾಗಿ ಹಣವನ್ನ ಹಂಚುತ್ತಿದ್ದಾರೆ, ಹಾಗಾದ್ರೆ ಈ ಮತ ಖರೀದಿಗೆ RSS ಬೆಂಬಲವನ್ನ ಕೊಡ್ತಾ ಇದೆಯೋ ಅನ್ನೋದಾಗಿ RSS ಮುಖ್ಯಸ್ಥರಿಗೆ ಕೇಳಿದ್ದಾರೆ. ಜೊತೆಯಲ್ಲಿ ಮತಗಟ್ಟೆಯಿಂದ ದಲಿತರ ಹೆಸರು ದೊಡ್ಡ ಮಟ್ಟದಲ್ಲಿ ಬಿಜೆಪಿಯಲ್ಲಿ ಕೈ ಬಿಡಲಾಗ್ತಾ ಇದೆ, ಈ ಕೈ ಬಿಡುವಂತ ಪ್ರಕ್ರಿಯೆ ಏನಿದೆಯಲ್ಲ ಪ್ರಜಾಪ್ರಭುತ್ವಕ್ಕೆ ಸರಿ ಅಂತ RSS ಭಾವಿಸ್ತಾ ಇದೆ ಅನ್ನೋದಾಗಿ ಕೇಳಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿ ಪ್ರಜಾಪ್ರಭುತ್ವವನ್ನ ದುರ್ಬಲಗೊಳಿಸ್ತಾ ಇದೆ ಅಂತ RSS ಭಾವಿಸೋದೇ ಇಲ್ವಾ ಅನ್ನೋದಾಗಿ ನೇರ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಮೋಹನ್ ಭಾಗವತ್ಗೆ ನೇರವಾಗಿ ಪ್ರಶ್ನೆಯನ್ನ ಕೇಳಿದ್ದಾರೆ Arvind Kejriwal ಅವರು. ಒಂದು ಕಡೆಯಲ್ಲಿ ದೆಹಲಿಯ ಚುನಾವಣೆ ಕೂಡ ಹತ್ತಿರಕ್ಕೆ ಸಮೀಪಿಸ್ತಾ ಇದೆ. ಈ ಹೊತ್ತಿನಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ Arvind Kejriwal ಹತ್ತು ಹಲವು ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ. Kejriwal ಅವರು ತಮ್ಮ ಪತ್ರದ ಮೂಲಕವಾಗಿಯೇ ಬಿಜೆಪಿ ಮಾಡಿರುವಂತಹ ಪ್ರಕ್ರಿಯೆಗಳು, ಕೆಲಸಗಳು ಏನೇನಾಗ್ತಿದೆ, ಇದು ಸರಿನಾ ಅಂತ RSS ಮುಖ್ಯಸ್ಥರ ಮುಂದೆ ಇಟ್ಟು ಬಿಟ್ಟಿದ್ದಾರೆ.